ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಶ್ರೀ ಬೀರದೇವರ ಜಾತ್ರಾ ನಿಮಿತ್ತವಾಗಿ Exemba ಪಟ್ಟಣದಲ್ಲಿ ಭವ್ಯ ಜೋಡೆತ್ತಿನ ಗಾಡಿ ಷರತ್ತಿನ ಏರ್ಪಡಿಸಲಾಗಿತ್ತು. ಅಷ್ಟೇ ಅಲ್ಲದೆ ಕರ್ನಾಟಕ ಮರ್ಯಾದಿತ ಹಾಗೂ ಜನರಲ್ ಕುದುರೆಗಳ ಗಾಡಿ ಷರತ್ತನ್ನು ಕೂಡ ಏರ್ಪಡಿಸಲಾಗಿತ್ತು. ಜೋಡು ಕುದುರೆಗಳ ಗಾಡಿ ಷರತ್ತಿನ ಅನೇಕ ಕುದುರೆಗಳು ಭಾಗವಹಿಸಿದರೂ ಕೂಡ ಕರ್ನಾಟಕದ ಮರ್ಯಾದಿತ ಸ್ಪರ್ಧೆಯಲ್ಲಿ ಉಮ್ರಾಣಿ ಗ್ರಾಮದ ರಾಜು ಕರ್ನವರ ಜೋಡಿಗಳಾದ ಸರ್ಜಾ ಮತ್ತು ರಾಜಕೀಯ ಕುದುರೆಗಳು ಪ್ರಥಮ ಸ್ಥಾನವನ್ನು ಗಿಟ್ಟಿಸಿಕೊಂಡವು. ಕರ್ನಾಟಕ ಮರ್ಯಾದಿತ ಐದು ಲಕ್ಷ ಪದ ಬಹುಮಾನದ ಮೊತ್ತದಲ್ಲಿ ಸ್ಪರ್ಧೆಯಲ್ಲಿ ಏರ್ಪಡಿಸಿದ ಎತ್ತುಗಳು ಛಬ್ಯಾ ಮತ್ತು ರತ್ನಾಪುರ ರಾಜ ಎಂಬ ಎತ್ತುಗಳು ಪ್ರಥಮ ಸ್ಥಾನವನ್ನು ಗಿಟ್ಟಿಸಿಕೊಂಡವು. ಇದರಲ್ಲಿ ಕೂಡ ಉಮ್ರಾಣಿ ಗ್ರಾಮದ ರಾಜು ಉಮ್ರಾಣಿ ಗ್ರಾಮಕ್ಕೆ ಆಗಮಿಸಿದ ಎತ್ತುಗಳ ಕುದುರೆಗಳಿಗೆ ಅಲ್ಲಿನ ಜನರು ಬಹುತೇಕವಾಗಿ ಸ್ವಾಗತವನ್ನು ಕೋರಿದರು.